ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಅತುಲ್ ಸುಭಾಷ್ ಇವತ್ತು ದೇಶಾದ್ಯಂತ ಸುದ್ದಿ ಮಾಡ್ತಾ ಇದೆ. ಅತುಲ್ ಸುಭಾಷ್ ಅವರು ಒಂದು ವ್ಯಕ್ತಿಯಾಗಿ ನಮಗೆ ಇವತ್ತು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ. ಆದ್ರೆ ಆ ತರದ ನೂರಾರು ವ್ಯಕ್ತಿಗಳು ನಮ್ಮ ಸಮಾಜದ ನಡುವೆ ಇದ್ದಾರೆ, ಆದ್ರೆ ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಅತುಲ್ ಸುಭಾಷ್ ಅವರು ಇವತ್ತು ಸೂಸೈಡ್ ಮಾಡ್ಕೊಳ್ಳದೆ ಇದ್ದಿದ್ರೆ ಅದೇ ಲೆಟರ್ ಅನ್ನ ಬರೆದು ಅದೇ ವಿಡಿಯೋನ ಮಾಡಿ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಕೂಡ ಅತುಲ್ ಸುಭಾಷ್ ಅವರನ್ನ ಇವತ್ತು ಯಾರು ನಂಬ್ತಾ ಇರ್ಲಿಲ್ಲ, ಇವಪ್ಪ ಫೇಕ್ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಆ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಎಲ್ಲರೂ ಕೂಡ ಅವರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅತುಲ್ ಸುಭಾಷ್ ಅವರ ರೀತಿನಲ್ಲಿ ಎಷ್ಟು ಜನ ಈಗಿಲ್ಲ ಹೇಳಿ, ಹೌದಾ? ಆದ್ರೆ ಅವರೆಲ್ಲರೂ ನಾಳೆ ಸೋಷಿಯಲ್ ಮೀಡಿಯಾದಲ್ಲೋ ಎದುರುಗಡೆ ಬಂದು ಹೇಳಿದಾಗ ಯಾರಾದ್ರೂ ನಂಬ್ತಾರ, ಯಾರಾದ್ರೂ ಒಪ್ಪುತ್ತಾರ, ಯಾರಾದ್ರೂ ಮೆಚ್ಚುತ್ತಾರ, ಯಾರಾದ್ರೂ ಸಪೋರ್ಟ್ ಮಾಡ್ತಾರಾ ಅಂತ ಕೇಳಿದ್ರೆ ಖಂಡಿತ ಒಂದು 20% ಸಪೋರ್ಟ್ ಮಾಡ್ಬೋದು, 80% ಜನ ಸಪೋರ್ಟ್ ಮಾಡಲ್ಲ. ಯಾಕಂದ್ರೆ ಈ ವ್ಯಕ್ತಿದೇ ಏನ್ ತಪ್ಪಿದೆ, ಈ ವ್ಯಕ್ತಿ ತಪ್ಪಿರಬಹುದು ಅಂತ ಹೇಳ್ತಾರೆ. ಹಂಗಂತ ಈ ತರದ ಕೇಸಲ್ಲಿ ಎಲ್ಲರೂ ಕೂಡ ಸೂಸೈಡ್ ಮಾಡ್ಕೊಂಡೆ ಸಮಾಜಕ್ಕೆ ಅರ್ಥ ಮಾಡಿಸ್ಬೇಕು ಅಂತ ಏನಲ್ಲ. ಆದ್ರೆ ನಾವು ಒಂದು ಸೂಸೈಡ್ಗೆ ಕೊಡೋ ಬೆಲೆಯನ್ನ ಸಮಾಜದಲ್ಲಿ ಬದುಕಿರೋ ವ್ಯಕ್ತಿಗೆ ನಾವು ಕೊಡಲ್ಲ. ಆ ವ್ಯಕ್ತಿ ಏನೇ ಹೇಳಿದ್ರು ಕೂಡ ನಾವಷ್ಟು ಗಮನ ಹರಿಸಲ್ಲ. ಅದು ಸಹಜ ಕೂಡ, ಅದು ಆಗೋದೇ ಹಾಗೆ. ಇವತ್ತು ಅತುಲ್ ತೀರ್ಕೊಂಡಿರ್ಬೋದು, ಸೂಸೈಡ್ ಮಾಡ್ಕೊಂಡಿರ್ಬೋದು, ಆದ್ರೆ ಸಮಾಜಕ್ಕೊಂದು ಪಾಠ ಹೇಳೋಗಿದ್ದಾರೆ, ನಮ್ಮ ವ್ಯವಸ್ಥೆಗೊಂದು ಪಾಠ ಹೇಳೋಗಿದ್ದಾರೆ. ನೂರಾರು ಜನ ನಾಳೆ ಒಂದಷ್ಟು ಹುಮ್ಮಸ್ಸನ್ನು ತುಂಬಿಕೊಳ್ತಾರೆ, ಹೌದು ಈ ತರ ಆಗ್ತಾ ಇದೆ, ಹೆಣ್ಣು ಮಕ್ಕಳು ಕೂಡ ಈ ತರ ಟಾರ್ಚರ್ ಮಾಡ್ತಾ ಇದ್ದಾರೆ ಅನ್ನೋ ಸತ್ಯನೂ ಕೂಡ ನಾಳೆ ತಿಳ್ಕೊಳ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಟಾರ್ಚರ್ ಆಗ್ತಾ ಇಲ್ವಾ? ಆಗ್ತಾ ಇದೆ, ಇಲ್ಲ ಅಂತ ಯಾರು ಹೇಳಲ್ಲ. ಆದ್ರೆ ಅಷ್ಟೇ ಪ್ರಮಾಣದಲ್ಲಿ ಗಂಡು ಮಕ್ಕಳ ಮೇಲೆ ಆಗೋ ಟಾರ್ಚರ್ ಅನ್ನ ಯಾರು ಕೂಡ ಅದನ್ನ ಗುರುತಿಸೋದು ಇಲ್ವಲ್ಲ ಮಾರಾಯ. ಅದು ಬಂದಿರೋ ಪ್ರಶ್ನೆ. ಒಂದು ಹೆಣ್ಣು ಮಗುಗೆ ನೋವಾಯ್ತು ಅಂತಂದಾಗ ಸಮಾಜ ರಿಯಾಕ್ಟ್ ಮಾಡತ್ತೆ, ಅಳತ್ತೆ, ಆ ಹೆಣ್ಮಗು ಜೊತೆ ನಿಂತ್ಕೊಳ್ಳುತ್ತೆ. ಅದೇ ಗಂಡು ಮಗು ನನಗೆ ನೋವಾಯ್ತು ಈ ಮಹಿಳೆಯಿಂದ ಅಂತಂದ್ರೆ ಯಾವ ಸಮಾಜ ಅವನ ಜೊತೆಗೆ ನಿಂತ್ಕೊಳ್ಳೋಕೆ ಸಾಧ್ಯ? ನಿಂತ್ಕೊಳ್ಳತ್ತಾ? ಸಾಧ್ಯವೇ ಇಲ್ಲ. ಎಷ್ಟೋ ಜನ ಅವನಿಗೆ ಬೈತಾರಷ್ಟೇನೆ. ಯಾವ ಕಾನೂನು ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಕೊಡ್ಲಿ ಅಂತ ತಂದ್ರೋ ಅದೇ ಕಾನೂನು ಹೆಣ್ಣು ಮಕ್ಕಳ ಆಯುಧವಾಗುತ್ತೆ ಅಂತಂದಾಗ ಬಹಳ ಅಂದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದ್ರ ಜೊತೆಗೆ ಎಷ್ಟೇ ಕೇರ್ಫುಲ್ ಆಗಿದ್ರು ಕೂಡ ಈ ತರದ ಒಂದು ಜಂಜಾಟದಿಂದ, ಈ ತರದ ಒಂದು ಪರಿಸ್ಥಿತಿಯಿಂದ ಹೊರಗಡೆ ಬರೋದು ಸುಲಭನೇ ಇಲ್ಲ. ಯಾಕಂದ್ರೆ ಅವ್ರು ಹೊರಗಡೆ ಬರೋಕ್ ಬಿಡೋದೇ ಇಲ್ಲ. ಕಾನೂನು ಅವ್ರಿಗೆ ಸಪೋರ್ಟ್ ಮಾಡತ್ತೆ ಹೆಚ್ಚಾನುಚ್ಚಾಗಿ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಆದ್ರೆ ಅತುಲ್ ಸುಭಾಷ್ ಸೂಸೈಡ್ ನೋಡಿ, ಅತುಲ್ ಸುಭಾಷ್ ಅವ್ರ ರೀತಿನಲ್ಲಿ ನೂರಾರು ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಯಾಕೆ ಸೂಸೈಡ್ ಮಾಡ್ಕೊಂಡ್ರು, ಏನಾಯ್ತು, ಏನಾಗ್ತಾ ಇದೆ ಸಮಾಜದಲ್ಲಿ ಅನ್ನೋದು ತುಂಬಾ ಜನಕ್ಕೆ ಅದು ತಿಳಿಯೋದೇ ಇಲ್ಲ, ಅಥವಾ ಅಲ್ಲಿವರೆಗೂ ಹೋಗೋದೇ ಇಲ್ಲ ವಿಷಯ. ಆದ್ರೆ ಅತುಲ್ ಸುಭಾಷ್ ಅವರು ಸೂಸೈಡ್ ಮಾಡ್ಕೊಂಡು ತಪ್ಪು. ಆದ್ರೆ ಅವ್ರು ಮಾಡಿದ್ದಿದೆಯಲ್ಲ, ಅದನ್ನ ವಿಡಿಯೋ ಮಾಡಿ ಒಂದಷ್ಟು ಡಾಕ್ಯುಮೆಂಟ್ ಮಾಡಿ ಇದನ್ನ ಹೀಗೆ ಅದನ್ನ ಮಾಡ್ಬೇಕು ಅನ್ನೋ ರೀತಿಯಲ್ಲಿ, ಅಥವಾ ನಮಗೆ ಹೀಗೆಲ್ಲ ಆಗಿದೆ ಅನ್ನೋದನ್ನ ಹೇಳಿ ಅವರು ಏನ್ ಮಾಡ್ಕೊಂಡಿದಾರಲ್ಲ, ನಿಜಕ್ಕೂ ಗ್ರೇಟ್ ಜಾಬ್ ಅಂತೀನಿ ನಾನು. ಹಂಗಂತ ಎಲ್ಲರೂ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಅಲ್ಲ, ಬಟ್ ಅವ್ರು ಮಾಡಿದ್ದು ಇವತ್ತು ಗಮನ ಸೆಳೆಯಲಿಕ್ಕೆ ಕಾರಣ ಏನು? ಅವ್ರ ಮೇಲೆ ಇಷ್ಟೆಲ್ಲ ಆಗ್ತಾ ಇದೆಯಾ? ಹೆಣ್ಣು ಮಕ್ಕಳಿಗೆ ಗೊತ್ತಿತ್ತು, ಸಮಾಜಕ್ಕೆ ಗೊತ್ತಿತ್ತು, ಸುಮಾರು ನಾವು ಕೇಸ್ಗಳಲ್ಲಿ ನೋಡಿದ್ವಿ, ಹೆಣ್ಣು ಮಕ್ಕಳು ಬೇಕು ಅಂತಾನೆ ಮದುವೆಗೆ ಡಿವೋರ್ಸ್ ಕೊಟ್ಟು ಬ್ಲಾಕ್ ಮೇಲ್ ಮಾಡಿ ಒಂದಷ್ಟು ದುಡ್ಡನ್ನ ಇಸ್ಕೊಳ್ತಾ ಇದ್ದಾರೆ, ಮೇಂಟೆನೆನ್ಸ್ ಇಸ್ಕೊಳ್ತಾ ಇದ್ದಾರೆ, ಇವೆಲ್ಲವೂ ಗೊತ್ತಿತ್ತು. ಆದ್ರೆ ಅತುಲ್ ಸುಭಾಷ್ ಅವರ ವಿಚಾರದಲ್ಲಿ ಜಗಜ್ಜಾಹೀರಾಯಿತು, ಒಂದಷ್ಟು ಗಮನ ಅಂತೂ ಸೆಳೀತು ಅಂತಾನೆ ಹೇಳ್ಬೋದು. ಗಂಡು ಮಕ್ಕಳಿಗೆ ಒಂದು ನ್ಯಾಯ ಏನಾದರೂ ಸಿಗಬಹುದಾ ಅನ್ನೋದನ್ನ, ಒಂದಷ್ಟು ಕಾನೂನಲ್ಲಿ ಬದಲಾವಣೆ ಆಗಬಹುದಾ ಅನ್ನೋದನ್ನು ಕೂಡ ನೋಡ್ಬೇಕಾಗ್ತದೆ ಈ ಒಂದು ಕೇಸಿಂದ. ಈ ವ್ಯಕ್ತಿ ಒಂದು ವಿಡಿಯೋ ಮಾಡಿದ್ದಾರೆ, ಆ ವಿಡಿಯೋ 1 ಗಂಟೆಗಿಂತ ಜಾಸ್ತಿ ಇದೆ. ಆ ವಿಡಿಯೋ ಪೂರ್ತಿ ನೋಡ್ತಾ ಇದ್ದೆ, ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ಇಷ್ಟೊಂದೆಲ್ಲ ಸಾಧ್ಯ ಇದೆ ಅಂತಾನೂ ಅನ್ನಿಸ್ತು ನನಗೆ ಸಮಾಜದಲ್ಲಿ. ಆ ಹೆಂಡತಿ ಮನೆಯವರು ಬ್ಲಾಕ್ ಮೇಲ್ ಮಾಡೋದಂತೆ, ದುಡ್ಡು ಇಸ್ಕೊಳ್ಳೋದಂತೆ, ಯಾರೋ ಬಿಸ್ನೆಸ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತೇಳಿ 1 ಲಕ್ಷ ಇಸ್ಕೊಳ್ಳೋದು, ಕೊನೆಗೆ 10 ಲಕ್ಷ ಇಸ್ಕೊಳ್ಳೋದು, 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡೋದು, 50 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡೋದು, ಏನಿದು? ಆಯ್ತು, ಏನೋ ಒಂದು ವ್ಯವಹಾರ ಇರತ್ತೆ, ಸಂಬಂಧಗಳು ಅಂತಂದಾಗ ಅದು ಸಹಜ ಇರತ್ತೆ. ಆದ್ರೆ ಅದನ್ನು ವಾಪಸ್ ಕೊಡದೆ ಮತ್ತೆ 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 ಡಿಮ್ಯಾಂಡ್ ಮಾಡ್ತಾ ಹೋದ್ರೆ ಸಂಬಂಧಕ್ಕೆ ಬೆಲೆ ಇರ್ತದ? ಆ ಸಂಬಂಧ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಅನ್ಸತ್ತ? ಅದ್ರ ಜೊತೆಗೆ ತನ್ನ ಹೆಂಡತಿ ಬಗ್ಗೆ ಒಂದಷ್ಟು ಹಂಚ್ಕೋಬಾರ್ದಂತಹ ವಿಷಯಗಳನ್ನೆಲ್ಲ ಅವರು ಹಂಚ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕೋವಿಡ್ ಟೈಮಲ್ಲಿ ಮಗು ಆಗಿದ್ದು, ಮಗು ಆದಾಗ ಅಲ್ಲಿ ಏನು ಹೆಲ್ಪ್ ಮಾಡೋದಕ್ಕೆ ಇಲ್ಲದೆ ಇದ್ದದ್ದು, ಆಮೇಲೆ ಆ ಎಮ್ಮ ಕೆಲಸ ಮಾಡದೇ ಇದ್ದದ್ದು, ಮತ್ತೆ ಅವರ ಹೆಂಡತಿಯವರ ತಮ್ಮನ ಅಣ್ಣನ ಅವ್ರು ಬಂದಾಗ ಅಲ್ಲಿ ಬೇರೆ ಹೋಟ್ಲಲ್ಲಿ ಉಳಿಯೋಕೆ ಹೇಳಿದ್ದು, ಇಲ್ಲೆಲ್ಲ ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಅವರೆಲ್ಲ ಆಡ್ಕೊಂಡಿದ್ದು, ಇದೆಲ್ಲವೂ ವಿಷಯ ಕೂಡ ಅವರು ಮಾತಾಡಿದ್ದಾರೆ. ಅದರ ಜೊತೆಗೆ ಕೋರ್ಟಲ್ಲಿ ಏನಾಯ್ತು, ಹೆಂಗೆಲ್ಲ ಏನೋ ನಡೀತಾ ಇದೆ, ನಮಗೆ ಡೇಟ್ ಎಲ್ಲ ಹೆಂಗ್ ಕೊಡ್ತಾರೆ, ಕೋರ್ಟಲ್ಲೇ ಕರಪ್ಷನ್ ನಡೀತಾ ಇದೆ, ಆದ್ರೂ ಕೂಡ ಯಾರು ಪ್ರಶ್ನೆ ಮಾಡೋರಿಲ್ಲ. ಇದೆಲ್ಲದರ ಬಗ್ಗೆ ನನಗೊಂದು ನ್ಯಾಯ ಸಿಗಬೇಕು. ನನಗೆ ನ್ಯಾಯ ಸಿಗದೇ ಇದ್ರೆ ನನ್ನ ಒಂದು ಬೂದಿಯನ್ನ ನೀವು, ನನ್ನ ಅಸ್ಥಿಯನ್ನ ಎಲ್ಲೂ ವಿಸರ್ಜನೆ ಮಾಡಬೇಡ್ರಿ, ಆ ಕೋರ್ಟ್ ಮುಂದಿರ್ತಕ್ಕಂಥ ಚರಂಡಿಯಲ್ಲಿ ಬಿಸಾಕ್ರಿ ಅಂತ ಹೇಳುವಾಗ ಆ ವ್ಯಕ್ತಿಯ ಮನಸ್ಸಲ್ಲಿ ಎಂತ ತೊಳಲಾಟ ಇರ್ಬೋದು ಈ ವ್ಯವಸ್ಥೆಯ ಬಗ್ಗೆ ಯೋಚನೆ ಮಾಡಿ. ಹಾಗಂತ ಸೂಸೈಡ್ ಮಾಡ್ಕೊಂಡು ಮಾತ್ರಕ್ಕೆ ಅದು ಸರಿ ಅನ್ನೋದೇನಲ್ಲ. ಇಲ್ಲಿದ್ದು ಎದುರಿಸ್ಬೇಕು ಸಮಾಜವನ್ನ ಅಥವಾ ಸಿಸ್ಟಮ್ ಅನ್ನ, ಇಲ್ಲಿದ್ದು ಸರಿ ಮಾಡ್ಬೇಕು ಅನ್ನೋದು ನಿಜ. ಕೆಲವೊಂದು ಸಿಸ್ಟಮ್ ಸರಿ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಆಡಿದ ಮಾತನ್ನ ಯಾರು ಕೂಡ ಗಮನಿಸಲ್ವೇ. ಇವತ್ತು ಈ ತರ ಹೆಣ್ಣು ಮಕ್ಕಳಿಂದ ಯಾರ್ಯಾರು ನೋವನ್ನ ಅನುಭವಿಸ್ತಾ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ಅತುಲ್ ಒಂದು ಗ್ರೇಟ್ ಸ್ಥಾನದಲ್ಲಿ ನಿಲ್ತಾರೆ. ನನ್ನ ಪ್ರಕಾರ ಅವರೆಲ್ಲರೂ ಕೂಡ ಅತುಲ್ ಅವರ ಈ ಏನ್ ಮಾತಿದೆಯಲ್ಲ ಅದನ್ನೆಲ್ಲ ಒಪ್ತಾರೆ ಕೂಡ. ಈ ಒಳ್ಳೆ ಕೆಲಸ, ಲಕ್ಷಗಟ್ಟಲೆ ಸಂಬಳ, 3-3 ಕೋಟಿಗೆ ಡಿಮ್ಯಾಂಡ್ ಮಾಡಿದ್ರಂತೆ. 3 ಕೋಟಿ ಕೊಡಕ್ಕೆ ಈ ವ್ಯಕ್ತಿಗೇನು ಕಷ್ಟ ಇಲ್ಲ. ಆದ್ರೆ ನಾಳೆ ದಿನ 3 ಕೋಟಿ ಇದ್ದಿದ್ದು 6 ಕೋಟಿ ಆಗತ್ತೆ, 6 ಕೋಟಿ ಇದ್ದಿದ್ದು 10 ಕೋಟಿ ಆಗತ್ತೆ, ನಾನು ಎಲ್ಲಿಂದ ಕೊಡ್ಲಿ ಅನ್ನೋದು ಸಮಸ್ಯೆ. ನೋಡಿ, ಆ ಕೋರ್ಟ್ ಅಲ್ಲೂ ಕೂಡ ಹೇಳ್ತಾರೆ, ನಿನ್ನ ಹತ್ರ ಇರೋದಕ್ಕೆ ತಾನೇ ಕೇಳ್ತಾ ಇರೋದು, ಕೊಟ್ಬಿಡು, ಕೊಟ್ಟು ಬಗೆಹರಿಸ್ಬಿಡು, ನನಗೊಂದು 5 ಲಕ್ಷ ಕೊಡು, ನಾನೇ ಸೆಟಲ್ ಮಾಡ್ತೀನಿ ಅನ್ನೋ ಮಾತನ್ನ ಅಲ್ಲಿರ್ತಕ್ಕಂಥ ಜಡ್ಜ್ಗಳು ಹೇಳ್ತಾರೆ ಅಂತಂದಾಗ ಲೆಕ್ಕ ಹಾಕಿ ಯಾವ ರೀತಿ ಪರಿಸ್ಥಿತಿ ಇರ್ಬೋದು. ಇವತ್ತು ನಾವು ಒನ್ ಸೈಡ್ ಸ್ಟೋರಿಯನ್ನ ಕೇಳ್ತಾ ಇದೀವಿ, ಒನ್ ಸೈಡ್ ಸ್ಟೋರಿಯನ್ನ ಕೇಳ್ಕೊಂಡು ಈ ಎಲ್ಲ ಡಿಸ್ಕಸ್ ಮಾಡ್ತಾ ಇದೀವಿ ಅನ್ನೋದನ್ನ ನಿಜ.
ಆದ್ರೆ ಒಬ್ಬ ವ್ಯಕ್ತಿ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ತಾನೆ ಅಂತಂದಾಗ ಆತ ಸುಳ್ಳು ಹೇಳಿ ಸೂಸೈಡ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಏನಾದ್ರೂ ಇದೆಯಾ? ಲಕ್ಷಗಟ್ಟಲೆ ಸಂಬಳ ತಗೊಳ್ತಕ್ಕಂಥ ವ್ಯಕ್ತಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಜ್ಞಾನಿ, ಒಬ್ಬ ಪ್ರಜ್ಞಾವಂತ, ಚೆನ್ನಾಗಿ ದುಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಈತ ಸುಳ್ಳು ಹೇಳ್ತಾನೆ ಅಂತ ನನಗಂತೂ ಅನ್ಸಲ್ಲ. ಅದ್ರ ಜೊತೆಗೆ ಅವರ ಹೆಂಡತಿ ಅಂತ ಏನ್ ಕರ್ಕೊಂಡಿದಾರೋ, ಅವರ ಹೆಂಡತಿ ಅಂತೇಳಿ ಯಾರ ಮೇಲೆ ಅಪಾದನೆ ಮಾಡಿದಾರೋ ಅವರು ಕೂಡ ಇಲ್ಲಿವರೆಗೆ ಏನ್ ರಿಯಾಕ್ಟ್ ಮಾಡಿಲ್ಲ, ಯಾವುದೇ ವಿಷಯನ ಹೇಳಿಲ್ಲ. ಹಂಗಿರುವಾಗ ನನಗನ್ಸತ್ತೆ ಅತುಲ್ ಅವರ ಆತ್ಮಕ್ಕೊಂದು ಶಾಂತಿ ಸಿಗಬೇಕು, ಅವರ ಸಮಸ್ಯೆಯನ್ನ ಕೋರ್ಟ್ ಗಮನಿಸಲೇಬೇಕು, ಅದಕ್ಕೊಂದು ನ್ಯಾಯ ಸಿಗ್ಲೇಬೇಕು. ಆ ನ್ಯಾಯ ಸಿಕ್ಕಾಗ ಮಾತ್ರ ಈ ವ್ಯಕ್ತಿಗೆ ಆತ್ಮಶಾಂತಿ ಸಿಗತ್ತೆ ಅಂತ ನನ್ನ ಅಭಿಪ್ರಾಯ. ಈ ವಿಷಯದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.